ನಮ್ಮ ಬೆಂಗಳೂರು ಜಗತ್ತಿನಲ್ಲೇ ಪ್ರಸಿದ್ಧಿ ಪಡೆದಿರುವ ವಿಭಿನ್ನ ವಿಶಿಷ್ಟ ಕಾಸ್ಮೋ ಸಂಸ್ಕೃತಿಯ ನಗರಿ. ಇಲ್ಲಿ ಪ್ರತಿನಿತ್ಯ ಒಂದಿಲ್ಲೊಂದು ವಿಶೇಷ ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ. ನಮ್ಮ ನಗರಿಯಲ್ಲಿ ನಡೆಯುವ ಮೇಳಗಳು ಒಂದಕ್ಕಿಂತ ಒಂದು ಭಿನ್ನ. ಹಾಗಿದ್ರೆ ಈ ವಾರ ನಮ್ಮ ಸಿಲಿಕಾನ್ ನಗರಿ ಯಾವೆಲ್ಲ ಕಾರ್ಯಕ್ರಮಗಳಿಗೆ ಸಾಕ್ಷಿಯಾಯಿತು ಅಂತ ನೋಡ್ಕೊಂಡು ಬರೋಣ. ಇದು ಈ ವಾರದ ವೀಕ್ಲಿ ರೌಂಡ್ ಅಪ್. ನಾನು ವಿಶ್ವಾಸ್ ಭಾರದ್ವಾಜ್. ನಮ್ಮ ಪೊಲೀಸ್ ವ್ಯವಸ್ಥೆ ಲಂಡನ್ ಮಾದರಿಯಲ್ಲಿ ಅಪ್ಗ್ರೇಡ್ ಆಗಿದೆ. ಈ ವಿಶೇಷ ಸಂದರ್ಭಕ್ಕೆ ಸಾಕ್ಷಿಯಾಗಿದ್ದು ನಮ್ಮ ಸಿಎಂ ಸಿದ್ದರಾಮಯ್ಯ. ಇನ್ನು ಜಯನಗರದಲ್ಲಿ ಚಿನ್ನದ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಅದಕ್ಕೆ ಕಾರಣವಾಗಿದ್ದು ಬಾಂಧವ ಸಂಸ್ಥೆಯ ವಾರ್ಷಿಕೋತ್ಸವ. ಸಿಲಿಕಾನ್ ನಗರಿಯಲ್ಲಿ ಅಪರೂಪದ ಕಲಾವಿದನೊಬ್ಬನ ಅಪೂರ್ವ ಕಲಾಕೃತಿಗಳ ಪ್ರದರ್ಶನ ನಡೀತು. ಇನ್ನು ಕಳೆದ ವಾರಾಂತ್ಯದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ನಡೆದ cycle jatha ಸಹ ಕಲರ್ಫುಲ್ ಆಗಿತ್ತು.
ಇನ್ಮುಂದೆ ಪೊಲೀಸರು ಹಂಡ್ರೆಡ್ಗೆ ಕರೆ ಮಾಡಿದ್ರೆ ರೆಸ್ಪಾನ್ಸ್ ಮಾಡಲ್ಲ. ತುರ್ತು ಸಂದರ್ಭದಲ್ಲಿ ಕಾಲ್ ಮಾಡಿದ್ರೆ ನಿಮ್ಮ ಕರೆ ಕಾರ್ಯನಿರತವಾಗಿದೆ, ಸ್ವಲ್ಪ ಸಮಯದ ನಂತರ ಕರೆ ಮಾಡಿ ಅನ್ನುವ ಸಬೂಬುಗಳು ಕೂಡ ಖಂಡಿತ ಕೇಳಿಬರೋದಿಲ್ಲ. ಸಿಲಿಕಾನ್ ಸಿಟಿ ಪೊಲೀಸರು ಹಂಡ್ರೆಡ್ ಹೆಲ್ಪ್ ಲೈನ್ ಅನ್ನ ಲಂಡನ್ ಮಾದರಿಯಲ್ಲಿ ಹೈಟೆಕ್ ಮಾಡಿದ್ದಾರೆ. ಇಷ್ಟು ವರ್ಷಗಳ ಕಾಲ ಡಯಲ್ ಹಂಡ್ರೆಡ್ಗೆ ಕೇವಲ ಐದು ಲೈನ್ಗಳು ಮಾತ್ರ ಕೆಲಸ ಮಾಡ್ತಾ ಇದ್ವು. ಆ ಕಾರಣಕ್ಕೆ ಡಯಲ್ ಹಂಡ್ರೆಡ್ಗೆ ಕಾಲ್ ಮಾಡುವಾಗ ತಕ್ಷಣಕ್ಕೆ ಸಮಸ್ಯೆಯಲ್ಲಿರುವ ಕಾಲ್ ಕನೆಕ್ಟ್ ಆಗ್ತಾ ಇರಲಿಲ್ಲ. ಸಿಲಿಕಾನ್ ಸಿಟಿಯಲ್ಲಾಗುವ ಅಪರಾಧಗಳನ್ನ ತಡೆಯಲು ವಿಳಂಬವಾಗ್ತಾ ಇತ್ತು. ಅಷ್ಟೇ ಅಲ್ಲ, ಡಯಲ್ ಹಂಡ್ರೆಡ್ಗೆ ಕಾಲ್ ಮಾಡಿದವರೆಲ್ಲರೂ ಕೂಡ ಪೊಲೀಸ್ ಇಲಾಖೆಗೆ ಹಿಡಿಶಾಪ ಹಾಕ್ತಾ ಇದ್ರು. ಆ ವ್ಯವಸ್ಥೆಯನ್ನ ತಪ್ಪಿಸಿ ಪೊಲೀಸ್ ಹೆಲ್ಪ್ ಲೈನ್ ಅನ್ನ ಜನಸ್ನೇಹಿಯಾಗಿ ಮಾಡಲು ಹಂಡ್ರೆಡ್ ಲೈನ್ಗಳಾಗಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ದಿನದ ಇಪ್ಪತ್ನಾಲ್ಕು ಗಂಟೆ ಮೂರು ಪಾಳಿಯಲ್ಲಿ ಕೆಲಸ ಮಾಡಲು ಬಿವಿಜಿ ಎಂಬ ಖಾಸಗಿ ಕಂಪನಿಗೆ ವಹಿಸಿಕೊಟ್ಟಿದ್ದಾರೆ.
ನೊಂದವರಿಗೆ ನೆರವು, ಅದು ನಮ್ಮ ಉದ್ದೇಶ. ಆ ಉದ್ದೇಶ ಹೇಗೆ ಅಚೀವ್ ಮಾಡಬೇಕಂದ್ರೆ ನಿಮ್ಮ ದೂರು ನಮ್ಮ ನೂರು, ಆ ಸ್ಲೋಗನಿಂದ ನಾವು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಅವರ ಹಸ್ತದಿಂದ ಈ ನಮ್ಮ ಹಂಡ್ರೆಡ್ಗೆ ಉದ್ಘಾಟನೆ ಮತ್ತು ಕಮಾಂಡ್ ಸೆಂಟರ್ಗೆ ಉದ್ಘಾಟನೆ ಮಾಡಿಸಿದ್ದೀವಿ.
ನಿಮ್ಮ ದೂರು ನಮ್ಮ ನೂರು ಅನ್ನೋ ಸ್ಲೋಗನ್ ಅಡಿಯಲ್ಲಿ ಹದಿನೈದು ಸೆಕೆಂಡ್ಗಳಲ್ಲಿ ದೂರು ಪಡೆದು ಹದಿನೈದು ನಿಮಿಷದಲ್ಲಿ ಸಮಸ್ಯೆಯಲ್ಲಿ ಸಿಲುಕಿರುವವರ ಬಳಿ ಹೊಯ್ಸಳ ವಾಹನದ ಸಿಬ್ಬಂದಿ ಪ್ರತ್ಯಕ್ಷರಾಗ್ತಾರೆ. ಸಮಯಕ್ಕೆ ಸರಿಯಾಗಿ ಹೊಯ್ಸಳ ಸಿಬ್ಬಂದಿಗಳು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ತ್ವರಿತವಾಗಿ ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡ್ತಾರೆ. ಅಷ್ಟೇ ಅಲ್ಲ, ಜನಸ್ನೇಹಿಯಾಗಿ ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸಲು ಸಂಕಲ್ಪ ಮಾಡಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಪೊಲೀಸರಿಗೆ ಹೇಳಿದ್ರು.
ಈಗ ಮೊದಲು ಐದು ಲೈನ್ಗಳಿದ್ದು ಈಗ ನೂರು ಆಗಿದ್ದಾವೆ. ಸೊ ಹೆಚ್ಚು ಜನರಿಗೆ ಸಂಪರ್ಕ ಮಾಡಲಿಕ್ಕೆ, ಹೆಚ್ಚು ಜನರಿಗೆ ನೋವುಗಳನ್ನು ಹೇಳ್ಕೊಳ್ಳಿಕ್ಕೆ, ಹೆಚ್ಚು ಜನರಿಗೆ ಸಹಾಯ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಬೆಂಗಳೂರು ನಗರ ಇದೆಯಲ್ಲ, ಬಹುಶಃ ಇಡೀ ದೇಶದಲ್ಲಿ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಟ್ಟಿರ್ತಕ್ಕಂಥ ದೇಶ. ಅನೇಕ ದೇಶಗಳು ಇಲ್ಲಿ ಬಂಡವಾಳ ಹೂಡಿಕೆ ಮಾಡಿದ್ದಾರೆ, ಫ್ಯಾಕ್ಟ್ರಿಗಳನ್ನ ತೆಗೆದಿದ್ದಾರೆ, ಅನೇಕ ಕಂಪ್ನಿಗಳಿದ್ದಾವೆ, I T ಕಂಪ್ನಿಗಳಿದ್ದಾವೆ, ಬೇಕಾದಷ್ಟು ಜನ ಇದ್ದಾರೆ.
ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೊಸದಾಗಿ ಮಾರ್ಪಡಿಸಿದ ಡಯಲ್ ಹಂಡ್ರೆಡ್ನ ಮೊದಲ ಕರೆಯನ್ನ ಸ್ವೀಕರಿಸಿ ಮಾತನಾಡಿದ್ರು. ಒಟ್ನಲ್ಲಿ ನಗರದಲ್ಲಾಗುತ್ತಿರುವ ಅಪರಾಧ ಪ್ರಕರಣಗಳನ್ನ ಮಟ್ಟ ಹಾಕಲು ಬೆಂಗಳೂರು ಪೊಲೀಸರು ಡಯಲ್ ಹಂಡ್ರೆಡ್ ಅನ್ನ ಹಂಡ್ರೆಡ್ ಲೈನ್ಗಳಾಗಿ ಮಾರ್ಪಾಡು ಮಾಡುವ ಮೂಲಕ ಸಾರ್ವಜನಿಕರ ಸಮಸ್ಯೆಗೆ ದನಿಯಾಗಲು ಮುಂದಾಗಿರೋದು ಒಳ್ಳೆಯ ಬೆಳವಣಿಗೆಯೇ ಸರಿ. ಹೀಗೆ ಒಂದೆಡೆ ಸೇರಿರುವ ಮಕ್ಕಳು, ಮತ್ತೊಂದೆಡೆ ಪುರಸ್ಕಾರ ಪಡಿತಾ ಇರೋ ಸಾಧಕ ವಿದ್ಯಾರ್ಥಿಗಳು, ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು ಜಯನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಮೈದಾನದಲ್ಲಿ. ಬಾಂಧವ ಸಂಸ್ಥೆಯ ಒಂದನೇ ವರ್ಷದ ಪ್ರಯುಕ್ತ ಹಾಗೂ ಕಾರ್ಪೊರೇಟರ್ ನಾಗರಾಜ್ ಜನ್ಮ ದಿನಾಚರಣೆ ಪ್ರಯುಕ್ತ ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಜೊತೆಗೆ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದವರಿಗೆ ಉಚಿತವಾಗಿ ಸೈಕಲ್ ವಿತರಿಸಲಾಯಿತು.
ನಮ್ಮ ಮೊದಲನೇ ವರ್ಷದ ಬಾಂಧವ ತಂಡದಿಂದ ಇವತ್ತು ಸೈಕಲ್ ಕೊಡೋ ವಿತರಣೆ ಮಾಡುವಂಥ ಕಾರ್ಯಕ್ರಮ, ಪುಸ್ತಕ ಕೊಡುವಂಥ ಕಾರ್ಯಕ್ರಮ, ಮಕ್ಕಳಿಗೆ ಎಲ್ಲ ಫೈಲ್ಸ್ ಅವ್ರದ್ದು ಡಾಕ್ಯುಮೆಂಟ್ ಇಟ್ಕೊಳ್ಳೋವಂಥ ಫೈಲ್ ಕೊಡುವಂಥ ಕಾರ್ಯಕ್ರಮ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, ಈ ಕಾರ್ಯಕ್ರಮಗಳೆಲ್ಲ ಒಂದನೇ ವರ್ಷದ ಸಂಭ್ರಮದ ಆಚರಣೆಗಾಗಿ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ತಾಯಿದ್ದೀವಿ.
ಇನ್ನು ಜಯನಗರದ ಎಂಇಎಸ್ ಕಾಲೇಜು ಮೈದಾನದಲ್ಲಿ ರಕ್ಷಾ ಫೌಂಡೇಶನ್ ವತಿಯಿಂದ ಎಂಟು ಸಾವಿರ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಹಾಗೂ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಇನ್ನು ವಿಕಲಚೇತನರಿಗೆ ಕಂಪ್ಯೂಟರ್ ಹಾಗೂ ಆಕ್ಟಿವಾ ಬೈಕ್ಗಳನ್ನು ವಿತರಿಸಲಾಯಿತು. ಜೊತೆಗೆ ಅನಾಥ ಮಕ್ಕಳಿಗೆ ಶಾಲೆ ಆರಂಭಿಸುವ ಯೋಜನೆ ಇದೆ ಎಂದು ಕೇಂದ್ರ ಸಚಿವ ಅನಂತಕುಮಾರ್ ತಿಳಿಸಿದರು.
ರಕ್ಷಾ ಫೌಂಡೇಶನ್ ನಿಂದ ಅನಾಥ ಮಕ್ಕಳ ಸಲುವಾಗಿ ಒಂದು ಸ್ಕೂಲನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಸತ್ ಸದಸ್ಯರ ನಿಧಿಯಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ನಾನು ಘೋಷಣೆ ಮಾಡ್ತಾ ಇದ್ದೇನೆ ಅನ್ನುವಂತ ಮಾತನ್ನ ಹೇಳ್ತಾ.
ಒಟ್ಟಿನಲ್ಲಿ ಬಡ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡ್ತಿರೋ ಈ ಸಂಸ್ಥೆಗಳ ಕಾರ್ಯ ನಿಜಕ್ಕೂ ಶ್ಲಾಘನೀಯ.
ಕೈಯಲ್ಲೊಂದು ಪುಟ್ಟ ಕುಂಚ, ಅದರೊಳಗೆ ಸುಂದರ ಪ್ರಪಂಚ ಅಡಗಿದೆ ಅನ್ನೋ ಕಲಾವಿದರು. ಊಹಿಸಲಾಗದ ಲೋಕವನ್ನೇ ತನ್ನ ಪುಟ್ಟ ಕುಂಚದಿಂದ ಸೃಷ್ಟಿ ಮಾಡುವ ಕಲಾವಿದ. ಇದಕ್ಕೆ ಸಾಕ್ಷಿಯಾಗಿದ್ದು ರಂಗೋಲಿ ಮೆಟ್ರೋ ಸ್ಟೇಷನ್ನ ವಿಸ್ಮಯ ಆರ್ಟ್ ಗ್ಯಾಲರಿಯ ಮಿಸ್ಟಿಕ್ ಲೋಟಸ್ ಹೆಸರಿನಲ್ಲಿ ಆಯೋಜಿಸಲಾಗಿದ್ದ ಚಿತ್ರಕಲಾ ಪ್ರದರ್ಶನ. ಇಲ್ಲಿ ಕಲಾವಿದ ಕೋಟೆಗದ್ದೆ ರವಿ ಅವರ ಸಮಗ್ರ ಕಲಾಲೋಕ ಅನಾವರಣಗೊಂಡಿತು.
ಇಲ್ಲಿ ನಮ್ಮಲ್ಲಿ ಇವಾಗ ಮಿಸ್ಟಿಕ್ ಲೋಟಸ್ ಅನ್ನೋದು ಒಂದು ಸೀರೀಸ್ ವರ್ಕ್ ಮಾಡಿದ್ದೀವಿ. ಎಲ್ಲದೂ ಮಿಸ್ಟಿಕ್ ಲೋಟಸ್ ಬೇಸಿಸ್ ಮೇಲೆ ಮಾಡಿದ್ವಿ. ಎಲ್ಲವೂ ಸ್ಪಿರಿಚುಯಾಲಿಟಿ ಅಂದರೆ ಆಧ್ಯಾತ್ಮಿಕತೆಯ ಆಧಾರದ ಬೇಸಿಸ್ ಮೇಲೆ ಮಾಡಿರೋಂಥ ಪೇಂಟಿಂಗ್ಗಳು. ಅದಲ್ಲದೆ ಕೂಡ ಸ್ವಲ್ಪ ಅಬ್ಸ್ಟ್ರಾಕ್ಟ್ ಕೂಡ ಇಟ್ಟಿದ್ದೀವಿ, ಸ್ವಲ್ಪ ಬೇರೆ ಥರದ ಒಂದು ಕಾಂಟೆಂಪ್ರರಿ ಸ್ಟೈಲ್ ಪೇಂಟಿಂಗ್ ಕೂಡ ಇಟ್ಟಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಇಲ್ಲಿರುವಂಥ ಪೇಂಟಿಂಗ್ ಎಲ್ಲವೂ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಿರುವಂಥದ್ದು ಮಿಸ್ಟಿಕ್ ಲೋಟಸ್ ಹೆಸರಲ್ಲಿ ನಾವು ಮಾಡಿದ್ದೀವಿ.
ಇಲ್ಲಿನ ಒಂದೊಂದು ಕಲಾಕೃತಿಗಳು ಒಂದೊಂದು ಕತೆಗಳನ್ನ ಹೇಳುತ್ತಿವೆಯೇನೋ ಅನ್ನುವಂತೆ ಭಾಸವಾಗ್ತಿತ್ತು. ಆಧ್ಯಾತ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟ ಚಿತ್ರಗಳು ನೋಡುಗರ ಮನಸೂರೆಗೊಂಡವು. ಶಿವನ ನಾನಾ ರೂಪಕಗಳ ಚಿತ್ರಗಳು ಜನರನ್ನ ಮೋಡಿ ಮಾಡುವಂತಿದ್ವು. ರುದ್ರ ತಾಂಡವನ ಜೊತೆಗೆ ಗಂಗೆಯ ಚಿತ್ರ, ಕಮಲದಿಂದ ಅರಳಿದ ಕಲಾಕೃತಿಗಳು ಜನರನ್ನ ಇನ್ನಿಲ್ಲದಂತೆ ಸೆಳೆದ್ವು.
ಆರ್ಟ್ ಎಕ್ಸಿಬಿಷನ್ ತುಂಬ ಚೆನ್ನಾಗಿದೆ. ಇದರದ್ದು ಕಲರ್ ಕಾಂಬಿನೇಷನ್ಸ್ ಮತ್ತು ತುಂಬ ಹಿಸ್ಟಾರಿಕಲ್ ಆಗಿ ಕನೆಕ್ಟ್ ಆಗಿದೆ. ಒಂದೊಂದು ಪೇಂಟಿಂಗ್ಸಲ್ಲೂ ಒಂದೊಂದು ಮೀನಿಂಗ್ ಇದೆ. It has connect to history, ಟ್ರೆಡಿಷನ್ಗೆ ತುಂಬ ಕನೆಕ್ಟ್ ಆಗಿದೆ.
ನಡುರಸ್ತೆಯಲ್ಲಿ ಕುಣಿದು ಕುಪ್ಪಳಿಸಿದ ಪುಟಾಣಿಗಳು, ಅವರಿಗೆ ಸಾಥ್ ನೀಡಿದ ಪೋಷಕರು ಮತ್ತು ಸ್ಥಳೀಯರು. ಮತ್ತೊಂದು ಕಡೆ ಫುಲ್ ಖುಷ್ ಆಗಿ ಸೈಕಲ್ ಸವಾರಿ ಮಾಡಿದ ಮಕ್ಕಳು. ಈ ಸಂಭ್ರಮ ನಡೆದಿದ್ದು ವಿಕ್ಟೋರಿಯಾ ಲೇಔಟ್ನಲ್ಲಿ ನಡೆದ ಸೈಕಲ್ ಡೇ ಕಾರ್ಯಕ್ರಮದಲ್ಲಿ. ಅರ್ಬನ್ ಲ್ಯಾಂಡ್ ಟ್ರಾನ್ಸ್ಪೋರ್ಟ್ ವತಿಯಿಂದ ಆಯೋಜನೆಗೊಂಡಿದ್ದ ಸೈಕಲ್ ಡೇನಲ್ಲಿ ಸಾಕಷ್ಟು ಮಕ್ಕಳು, ಹಿರಿಯರು ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಪುಟಾಣಿಗಳಿಗೆ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಅಲ್ಲದೆ ದೇಸಿ ಆಟಗಳಾದ ಕುಂಟೆಬಿಲ್ಲೆ, ಅಳಗುಳಿಮನೆ, ಚೌಕಾಬಾರವನ್ನ ಆಡಿಸಲಾಯಿತು. ಮಕ್ಕಳಂತೂ ಈ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಸೈಕಲ್ ಓಡಿಸೋದ್ರ ಜೊತೆಗೆ ಇನ್ನಿತರೆ ಗೇಮ್ಸ್ ಆಡ್ತಾ ಸಖತ್ ಎಂಜಾಯ್ ಮಾಡಿದ್ರು.
ನಾನು ಡ್ರಾಯಿಂಗ್ ಡ್ರಾಯಿಂಗ್ ಪಾರ್ಟಿಸಿಪೇಟ್ ಮಾಡಿದೆ. ಆಮೇಲೆ ಅಲಿಗುಳಿ ಮನೆ ಅಂತ ಇರುತ್ತಲ್ಲ, ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಆಮೇಲೆ ಈ ಡ್ಯಾನ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ.
ಕಳೆದ ಮೂರು ವರ್ಷಗಳಿಂದ ಅರ್ಬನ್ ಲ್ಯಾಂಡ್ ಟ್ರಾನ್ಸ್ಪೋರ್ಟ್ ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಸೈಕಲ್ ಡೇ ಕಾರ್ಯಕ್ರಮ ನಡೆಸಿಕೊಂಡು ಬರ್ತಿದೆ. ಪ್ರತಿ ಏರಿಯಾಗಳಿಗೂ ಹೋಗಿ ಅಲ್ಲಿನ ಮಕ್ಕಳಿಗೆ ಸೈಕಲ್ ಸವಾರಿ ಮಾಡಿಸುತ್ತೆ. ಸೈಕಲ್ ಸವಾರಿ ಅಷ್ಟೇ ಅಲ್ಲದೆ ಫಿಟ್ನೆಸ್ಗಾಗಿ ಜುಂಬಾ ಡ್ಯಾನ್ಸ್, ಮೆಮೊರಿ ಇಂಪ್ರೂವ್ಮೆಂಟ್ಗಾಗಿ ಸ್ಟೋರಿ ಟೆಲ್ಲಿಂಗ್ ಕೂಡ ಆಯೋಜನೆ ಮಾಡಿತ್ತು. ವಿಡಿಯೋ ಗೇಮ್ಸ್ನಲ್ಲಿ ಬ್ಯುಸಿಯಾಗಿರೋ ಈಗಿನ ಮಕ್ಕಳಿಗೆ ಈ ರೀತಿಯ ದೇಸಿ ಕ್ರೀಡೆಗಳು ಹೊಸ ಅನುಭವ ತರುತ್ತೆ ಅಂತಾರೆ ಕಾರ್ಯಕ್ರಮದ ಆಯೋಜಕರು.
ಈ ಕಾರ್ಯಕ್ರಮ ನಾವು ಅಕ್ಟೋಬರ್ ಟ್ವೆಂಟಿ ತರ್ಟೀನಿಂದ ಮಾಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಇವಾಗ ಮೂರನ ಮೂರು ವರ್ಷ ಆಗ್ಬಿಟ್ಟಿದೆ.
ಅರೌಂಡ್ ಟೂ ಸಿಕ್ಸ್ಟಿ ಇವೆಂಟ್ಸ್ ಮಾಡಿದ್ದೀವಿ ಫುಲ್ ಬ್ಯಾಂಗ್ಳೂರಿಂದ. ತರ್ಟಿ ಕಮ್ಯುನಿಟೀಸ್ ನಮ್ಮ ಜೊತೆ ಈ ಆ, ಆ, ಈ ಇವೆಂಟನ್ನು ಮಾಡ್ತಾ ಇದೆ. ಸೊ ವಿಕ್ಟೋರಿಯಾ ಲೇಔಟ್ ಈ ಸಂಡೇಗೆ ಮಾಡಿದೆ.
ಅರ್ಬನ್ ಲ್ಯಾಂಡ್ ಟ್ರಾನ್ಸ್ಪೋರ್ಟ್ ನಡೆಸ್ತಾ ಇರೋ ಇನ್ನೂರ ಅರವತ್ತನೇ ಈವೆಂಟ್ ಇದಾಗಿದ್ದು, ಜನರಲ್ಲಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಒಟ್ನಲ್ಲಿ ಸಿಲಿಕಾನ್ ಸಿಟಿ ಮಂದಿ ಅಂತೂ ಸೈಕಲ್ ಡೇನಲ್ಲಿ ಭಾಗವಹಿಸಿ ಸಖತ್ ಎಂಜಾಯ್ ಮಾಡಿದ್ರು. ಇದು ಮಕ್ಕಳಿಗೆ ಹೊಸ ಅನುಭವವಾದ್ರೆ ಹಿರಿಯರಿಗೆ ಬಾಲ್ಯವನ್ನ ಮತ್ತೊಮ್ಮೆ ನೆನಪಿಸಿದಂತಾಯಿತು.
ಪ್ರಿಯ ವೀಕ್ಷಕರೇ, ನಮ್ಮ ಬೆಂಗಳೂರಿನಲ್ಲಿ ನಡೆದ ಇನ್ನಷ್ಟು ಮತ್ತಷ್ಟು ಕಲರ್ಫುಲ್ ಕಾರ್ಯಕ್ರಮಗಳ ಝಲಕ್ ನಿಮ್ಗಾಗಿ ಕಾದಿದೆ. ಒಂದು ಸಣ್ಣ ವಿರಾಮ ತಗೊಂಡು ಬನ್ನಿ. ತಮ್ಮ ಸೃಜನಶೀಲ ದೃಷ್ಟಿಯಿಂದ ತಮ್ಮ ಕ್ಯಾಮ್ರಾ ಕಣ್ಣಿನಲ್ಲಿ ಅದ್ಭುತ ಛಾಯಾಚಿತ್ರ ಸೆರೆ ಹಿಡಿದ ಕಲಾವಿದನ ಛಾಯಾಚಿತ್ರ ಪ್ರದರ್ಶನ ಚಿತ್ರಕಲಾ ಪರಿಷತ್ನಲ್ಲಿ ನಡೆಯಿತು. ಇನ್ನು ವೀರಶೈವ ಮಹಾಸಭಾ ವತಿಯಿಂದ ಜರುಗಿದ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವಿಶ್ವ ರಕ್ತದಾನ ದಿನಾಚರಣೆಯ ಅಂಗವಾಗಿ ಸಿಲಿಕಾನ್ ಸಿಟಿಯಲ್ಲಿ ವಿಶಿಷ್ಟವಾಗಿ ರಕ್ತದಾನ ನೆರವೇರಿಸಲಾಯಿತು. ಈ ವಾರ ನಡೆದ ಇನ್ನಷ್ಟು ವಿಶೇಷ ಕಾರ್ಯಕ್ರಮಗಳ ಡೀಟೇಲ್ಸ್ ಇಲ್ಲಿದೆ.
ಪ್ರಕೃತಿಯ ವಿಸ್ಮಯದಲ್ಲಿ ಒಂದೊಂದು ಜೀವಿಯು ವಿಶಿಷ್ಟ ಮುಗ್ಧ ಸೌಂದರ್ಯವನ್ನ ಹೊಂದಿರುತ್ತೆ. ಪ್ರಕೃತಿಯಲ್ಲಿನ ಅನನ್ಯ ಜೀವ ಜಗತ್ತನ್ನೇ ತಮ್ಮ ಛಾಯಾಚಿತ್ರಣದಲ್ಲಿ ಸೆರೆ ಹಿಡಿದಿದ್ದಾರೆ ಕಲಾವಿದ ಸುಪ್ರೀತ್ ಅಡಿಗ. ಅವರ ಕ್ಯಾಮೆರಾ ಕಣ್ಣಿಗೆ ಸೆರೆಸಿಕ್ಕ ಅದ್ಭುತ ಛಾಯಾಚಿತ್ರಗಳ ಪ್ರದರ್ಶನವನ್ನ ಚಿತ್ರಕಲಾ ಪರಿಷತ್ನಲ್ಲಿ ಆಯೋಜಿಸಲಾಗಿತ್ತು. ಇಪ್ಪತ್ತೆಂಟು ಛಾಯಾಚಿತ್ರಗಳಲ್ಲಿ ಕೆಲವು ಚಿತ್ರಗಳನ್ನ ಬ್ಲ್ಯಾಕ್ ಅಂಡ್ ವೈಟ್ ಮ್ಯಾಟ್ ಫಿನಿಶಿಂಗ್ನಲ್ಲಿ ಸುಪ್ರೀತ್ ಅಡಿಗ ಸೆರೆ ಹಿಡಿದಿದ್ದಾರೆ. ಬಣ್ಣದ ಚಿತ್ರ ಹೇಳುವುದಕ್ಕಿಂತ ಆಳವಾದ ವಿಚಾರಗಳನ್ನ ಕಪ್ಪು ಬಿಳುಪಿನ ಚಿತ್ರಗಳು ಬಿಂಬಿಸುತ್ತವೆ ಅನ್ನೋದು ಕಲಾವಿದರ ಅಭಿಪ್ರಾಯ.
ಪ್ರಕೃತಿಯನ್ನು ನಾವು ಎವ್ರಿ ಪ್ರತಿಯೊಬ್ಬರು ನೋಡ್ತೀವಿ, ಆಸ್ವಾದಿಸ್ತೀವಿ, ಇಷ್ಟಪಡ್ತೀವಿ. ಅದರಲ್ಲೂ ಅವರು ನಾವು ಜನರಲ್ ಆಗಿ ನೋಡದೇ ಇರುವಂಥ ಆರ್ಟಿಸ್ಟಿಕ್ ವೇವಲ್ಲಿ ನಾವು ನೋಡಿದಾಗ ಒಂದು ಅದೊಂಥರ ಬೇರೆ ಲೋಕವಾಗಿ ಕಾಣುತ್ತೆ. ಸೊ ಅದನ್ನು ನಾನು ಇಲ್ಲಿ ಸೆರೆ ಹಿಡಿದು ಎಲ್ಲರಿಗೂ ಪ್ರದರ್ಶನ ಕೊಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಪ್ರಕೃತಿ ಮನುಷ್ಯನಿಗೆ ಬೇಕಾದದ್ದೆಲ್ಲವನ್ನ ನೀಡಿದೆ. ನದಿ, ಜಲಪಾತ, ಕಾಡು, ವಿವಿಧ ಜಾತಿಯ ಪಕ್ಷಿಗಳು, ಪ್ರಾಣಿಗಳು, ಪೊದೆ, ಬೆಟ್ಟ, ಸೂರ್ಯಾಸ್ತ, ಇನ್ನು ಸಾಕಷ್ಟು ಪ್ರಕೃತಿಯಿಂದ ವರದಾನ ಸಿಕ್ಕಿದೆ. ಈ ಎಲ್ಲ ಪ್ರಕೃತಿ ಸೊಬಗನ್ನ ರಾಜ್ಯ ಒಳಗೊಂಡಂತೆ ಬೇರೆ ರಾಜ್ಯಗಳಲ್ಲಿಯೂ ಕೂಡ ಸೆರೆ ಹಿಡಿದಿರುವುದಾಗಿ ಸುಪ್ರೀತ್ ಅಡಿಗ ಅಭಿಪ್ರಾಯಪಟ್ಟರು. ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸದಾ ಸಾರ್ವಜನಿಕರ ಸೇವೆಯಲ್ಲಿ ಇದೆ. ಅದೆಷ್ಟೋ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಜನಮನ್ನಣೆ ಗಳಿಸಿದೆ. ಜಾತಿ, ಮತ, ಧರ್ಮದ ಭೇದ ಭಾವವಿಲ್ಲದ ಸರ್ಕಾರ ಅಂತ ಮನೆ ಮಾತಾಗಿದೆ. ಈ ಮಾತುಗಳು ಕೇಳಿಬಂದಿದ್ದು ಅಖಿಲ ಭಾರತ ವೀರಶೈವ ಮಹಾಸಭಾ ವತಿಯಿಂದ ಅರಮನೆ ಮೈದಾನದಲ್ಲಿ ಆಯೋಜಿಸಿದ್ದ ಸಮಾವೇಶದಲ್ಲಿ. ಈ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಇನ್ನು ಮುಂದೆ ಸರ್ಕಾರಿ ಕಚೇರಿಗಳಲ್ಲಿ ಮಾನವತಾವಾದಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಗಳನ್ನು ಹಾಕುವಂತೆ ಸಿಎಂ ಆದೇಶಿಸಿದರು.
ಮಾಜಿ ಸಚಿವ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಎಂ, ಬಸವಣ್ಣನವರ ಬಗ್ಗೆ ನನಗೆ ಅಪಾರ ಗೌರವವಿದೆ ಅಂದ್ರು. ಬಸವಣ್ಣನವರು ಯಾವುದೇ ಜಾತಿಗೆ ಸೇರಿದವರಲ್ಲ, ಅವರೊಬ್ಬ ವಿಶ್ವಗುರು ಆಗಿ ಸಮಾಜದ ಏಳಿಗೆಗಾಗಿ ಹೋರಾಡಿದವರು. ಸಮಾಜದಲ್ಲಿ ಎಲ್ಲರೂ ಒಂದೇ ಎನ್ನುವ ಸಂದೇಶವನ್ನ ಸಾರಿದ್ದಾರೆ ಅಂದ್ರು. ಮೂಢನಂಬಿಕೆಗಳ ಬಗ್ಗೆ ಮಾತನಾಡಿ, ಬಹಳ ಜನ ನನಗೆ ಚಾಮರಾಜನಗರ ಕಡೆ ಹೋಗ್ಬೇಡಿ, ಕುರ್ಚಿ ಹೋಗ್ಬಿಡುತ್ತೆ ಅಂದಿದ್ರು. ಆದ್ರೆ ಹನ್ನೊಂದು ಬಾರಿ ನಾನು ಚಾಮರಾಜನಗರಕ್ಕೆ ಹೋಗಿ ಬಂದದ್ದಾಯ್ತು, ಆದ್ರೂ ನನ್ನ ಕುರ್ಚಿ ಗಟ್ಟಿಯಾಗೇ ಇದೆ ಅಂತ ಹೇಳಿದ್ರು.
ನಮಗೆ ಇವತ್ತು ಬಸವಣ್ಣವರ ಫೋಟೋಗಳನ್ನು ಇಡಬೇಕಾದ್ರೆ, ಬಸವಣ್ಣವರ ಬಸವ ಅಕ್ಕಮಹಾದೇವರ ಹೆಸರಿಡಬೇಕಾದ್ರೆ, ಹೇಮರೆಡ್ಡಿ ಮಲ್ಲನ್ನವರ ಜಯಂತಿ ಮಾಡಬೇಕಾದ್ರೆ, ಚೆನ್ನಮ್ಮನವ್ರ ಜಯಂತಿ ಮಾಡಬೇಕಾದ್ರೆ, ಇವರೆಲ್ಲರೂ ಕೂಡ ಈ ದೇಶದ ಸಂಪತ್ತು, ಈ ದೇಶದ ಆಸ್ತಿ, ನಮ್ಮ ಸಮಾಜಕ್ಕೆ ಸ್ಫೂರ್ತಿ, ನಮ್ಮ ಸಮಾಜಕ್ಕೆ ಆದರ್ಶ. ಆ ಕಾರಣಕ್ಕೋಸ್ಕರವಾಗಿ ಇವರನ್ನ ನೆನ್ಕೊಳ್ತಕ್ಕಂಥ, ಗೌರವಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಬಸವಣ್ಣ ಇವತ್ತಿಗಲ್ಲ, ಎಂದೆಂದಿಗೂ ಎಂದೆಂದಿಗೂ ಪ್ರಸ್ತುತ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ.
ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಸುತ್ತೂರು ಶ್ರೀ ಕ್ಷೇತ್ರ ಮಠಾಧಿಪತಿ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸಚಿವ ಎಚ್ ಆಂಜನೇಯ, ಮಾಜಿ ಸಚಿವ ಭೀಮಣ್ಣ ಖಂಡ್ರೆ, ಮಾಜಿ ಸಭಾಪತಿ ಎನ್ ತಿಪ್ಪಣ್ಣ ಸೇರಿದಂತೆ ಹತ್ತಾರು ಮಠಾಧಿಪತಿಗಳು ಭಾಗಿಯಾಗಿದ್ದರು. ವಿಶ್ವ ರಕ್ತದಾನ ದಿನಾಚರಣೆ ಪ್ರಯುಕ್ತ ಇಂಡಿಯನ್ ರೆಡ್ ಕ್ರಾಸ್ ಸಂಸ್ಥೆಯಲ್ಲಿ ವಿಶೇಷವಾಗಿ ಸೈನಿಕರು ರಕ್ತದಾನ ಮಾಡಿದ್ರು. ಇಪ್ಪತ್ತೈದಕ್ಕೂ ಹೆಚ್ಚು ಬಾರಿ ರಕ್ತದಾನ ಮಾಡಿದವರಿಗೆ ಅಭಿನಂದಿಸಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೆ ಭಾರತೀಯ ಸೇನೆಯ ಮೇಜರ್ ಜನರಲ್ ವಿಪಿಎಸ್ ಬಕುನಿ, ವಿಶ್ವ ಬ್ಯಾಂಕ್ನ ವ್ಯವಸ್ಥಾಪಕ ನಿರ್ದೇಶಕ ಕಿಶೋರ್ ಸಾನ್ಸಿ ಹಾಜರಿದ್ದರು.
ನಾನು ಇಲ್ಲಿಯವರೆಗೆ ಎಂಬತ್ತೆರಡು ಸಲ ರಕ್ತದಾನ ಮಾಡಿದ್ದೇನೆ. ಆ ಎಂಬತ್ತೆರಡು ಜನ ಪ್ರಾಣವನ್ನು ಉಳಿಸಿದ್ದಲ್ಲದೆ ಸಾವಿರಾರು ಜನರ ಪ್ರಾಣವನ್ನು ಉಳಿಸಿದ್ದೇನೆ. ಹೇಗೆಂದರೆ, ನನ್ನ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ನಾನು ಬ್ಲಡ್ ಕ್ಯಾಂಪ್ ಮಾಡಿ ಪ್ರತಿ ಸಲವೂ ಐವತ್ತು ಜನನ ಸೆಲೆಕ್ಟ್ ಮಾಡಿ ಅದರಲ್ಲಿ ಗಟ್ಟಿಮುಟ್ಟಾದ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಸ್ಫೂರ್ತಿ ತುಂಬಿ ಅಂತ ಪ್ರತಿ ಸಲ ಐವತ್ತು ಹುಡುಗರನ್ನ ಹಾಗೆ ಸುಮಾರು ಇಪ್ಪತ್ತು ಸಲ ನಾನು ಬ್ಲಡ್ ಕ್ಯಾಂಪ್ಗಳನ್ನು ಮಾಡಿ ನಾನು ಕೊಡೋದಲ್ಲದೆ ನನ್ನ ವಿದ್ಯಾರ್ಥಿಗಳಿಂದ ಕೊಡಿಸಿ ಅವರಿಗೆ ಸ್ಫೂರ್ತಿ ತುಂಬಿದ್ದೇನೆ. ಅವರು ಹಲವಾರು ಸಲ ಭಾಳಷ್ಟು ಸರ್ಟಿಫಿಕೇಟ್ಗಳಿಗೆ ತಗೊಂಡು ತುಂಬ ಹೆಮ್ಮೆ ಪಟ್ಟಿದ್ದಾರೆ.
ವಿಶ್ವ ರಕ್ತದಾನ ದಿನದ ಅಂಗವಾಗಿ ವಿಜಯ ಬ್ಯಾಂಕ್ ರೆಡ್ ಕ್ರಾಸ್ ಸಂಸ್ಥೆಗೆ ಓಮಿನಿ ಕಾರನ್ನ ಉಡುಗೊರೆಯಾಗಿ ನೀಡಿತು. ಜೊತೆಗೆ ರಕ್ತ ಪರೀಕ್ಷೆಯಲ್ಲಿ ವೇಗವಾಗಿ ಮತ್ತು ನಿಖರವಾದ ಫಲಿತಾಂಶ ಪಡೆಯಲು ಸಹಾಯವಾಗುವ ಆಟೋಮ್ಯಾಕ್ಸ್ ಎಂಬತ್ತು ಎಂಬ ಸಾಧನವನ್ನ ಬಿಡುಗಡೆ ಮಾಡಲಾಯಿತು.
ಇದು ಆಟೋಮ್ಯಾಕ್ಸ್ ಏಯ್ಟಿ ಅಂತ, ಮ್ಯಾಟ್ರಿಕ್ಸ್ ಆಟೋಮ್ಯಾಕ್ಸ್ ಏಯ್ಟಿ ಅಂತ. ಇದು ಬ್ಲಡ್ ಗ್ರೂಪಿಂಗ್ಗೆ fully automation for blood grouping ಮತ್ತು ಕ್ರಾಸ್ ಮ್ಯಾಚಿಂಗ್ಗೆ ಮತ್ತು ಆ್ಯಂಟಿಬಾಡಿ ಸ್ಕ್ರೀನಿಂಗು, ಅದಕ್ಕೆಲ್ಲ ಫುಲ್ಲಿ ಆಟೋಮೇಷನ್ನು. ಸೊ ಇದಕ್ಕೆ ಮುಂಚೆ ಇಲ್ಲಿ ಮ್ಯಾನ್ಯಲಾಗಿ ಮಾಡ್ತಾಯಿದ್ರು, ಮ್ಯಾನ್ಯಲ್ ಎರರ್ಸ್ ಚಾನ್ಸಸ್ ಆಗುತ್ತೆ. ಈ ಫುಲ್ಲಿ ಆಟೋಮೇಷನ್ ಮಾಡೋದ್ರಿಂದ ಎರರ್ಸ್ ಫುಲ್ ಅವಾಯ್ಡ್ ಮಾಡ್ಬೋದು. ಜೊತೆಗೆ ನಿಮಗೆ ಟರ್ನ್ ಅರೌಂಡ್ ಟೈಮ್ ಅಂತ ಹೇಳ್ತಾರೆ, ಈಗ ಬೇಗ ಕೆಲಸ ಆಗುತ್ತೆ. ಸೊ ಇದು ಫುಲ್ಲಿ ಆಟೋಮೇಷನ್, ಫುಲ್ ಫುಲ್ ಇದರಲ್ಲಿ ಎರಡು ಬಾರ್ ಕೋಡ್ ಇರುತ್ತೆ, ಮಿಸ್ ಮ್ಯಾಚ್ ಆಗೋದು ಚಾನ್ಸಸ್ ಏನಿಲ್ಲ.
ಎಸ್ ವೀಕ್ಷಕರೇ, ನಮ್ಮ ಬೆಂಗಳೂರಲ್ಲಿ ನಡೆದ ಇನ್ನಷ್ಟು ಮತ್ತಷ್ಟು ಈವೆಂಟ್ಗಳ ಮಾಹಿತಿ ಕೊಡ್ತೀವಿ. ಒಂದು ಸಣ್ಣ ವಿರಾಮ ತಗೊಳ್ಳಿ. ದೇಶದಲ್ಲೇ ಮೊದಲ ಬಾರಿಗೆ ಆರಂಭಿಸಲಾದ ನಮ್ಮ ಬೆಂಗಳೂರಿನ ಇಂಡಿಯನ್ ಕಾರ್ಟೂನ್ ಗ್ಯಾಲರಿ ದಶಮಾನೋತ್ಸವ ಆಚರಿಸಿಕೊಳ್ತು. ಸಿಲಿಕಾನ್ ಸಿಟಿಯಲ್ಲಿ ನಡೆದ ಫ್ಯಾಷನ್ ಶೋ ಫ್ಯಾಷನ್ ಪ್ರಿಯರನ್ನ ರಂಜಿಸ್ತು. ಜೊತೆಗೆ ನಮ್ಮ ಸುದ್ದಿ ಟಿವಿಯ ಮೆಟ್ರೋ ವರದಿಗಾರ್ತಿ ನ್ಯೂಸ್ ಪೇಪರ್ ಅಸೋಸಿಯೇಷನ್ ವತಿಯಿಂದ ಪ್ರಶಸ್ತಿ ಕೂಡ ಪಡೆದರು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸರ್ಕಾರದ ಬಹು ಮಹತ್ವಾಕಾಂಕ್ಷಿ ಯೋಜನೆ ಮೆಟ್ರೋ ಫೇಸ್ ಒನ್ ಲೋಕಾರ್ಪಣೆಗೊಳ್ತು. ಎಸ್ ವೀಕ್ಷಕರೇ, ಈ ವಾರ ನಡೆದ ಮತ್ತಷ್ಟು ಕಾರ್ಯಕ್ರಮಗಳ ಝಲಕ್ ಇಲ್ಲಿದೆ ನೋಡಿ.
News papers association of India Karnataka ರಾಜ್ಯ ಘಟಕ ವತಿಯಿಂದ suddi tv ವರದಿಗಾರ್ತಿ ಸೌಮ್ಯ ಮಾರ್ನಾಡ್ಗೆ ಗೌರವಿಸಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ರಾಜಾಜಿನಗರದ ಶ್ರೀರಾಮ ಮಂದಿರದಲ್ಲಿ ಪತ್ರಕರ್ತರ ಸಮಾವೇಶ ಹಾಗೂ ಸನ್ಮಾನ ಸಮಾರಂಭದಲ್ಲಿ ಸುದ್ದಿ ಟಿವಿಯ ಮೆಟ್ರೋ ಬ್ಯೂರೋದಲ್ಲಿ ವರದಿಗಾರ್ತಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಸೌಮ್ಯರನ್ನ ನಿಷ್ಠಾವಂತ ಸೇವೆ ಹಾಗೂ ಸಾಹಿತ್ಯ ಕಲೆಗೆ ಆದ್ಯತೆ ನೀಡಿ ಸುದ್ದಿ ಟಿವಿಯಲ್ಲಿ ಯಕ್ಷಗಾನ ಕಲಾವಿದರ ಸಂದರ್ಶನ ನಡೆಸೋದನ್ನ ಗುರುತಿಸಿ ಉತ್ತಮ ಯುವ ಪತ್ರಕರ್ತೆ ಎಂದು ಈ ಪ್ರಶಸ್ತಿ ನೀಡಲಾಯಿತು. ಇದರ ಜೊತೆಗೆ ರಾಜ್ಯದ ವಿವಿಧ ವಲಯಗಳ ಸಾಧನೆಗೈದ ವರದಿಗಾರರು, ಛಾಯಾಗ್ರಾಹಕರು ಸೇರಿದಂತೆ ಮಾಜಿ ಸೈನಿಕರನ್ನ ಅತಿಥಿಗಳಾಗಿ ಆಗಮಿಸಿದ್ದ ಗಣ್ಯರು ಎಲ್ಲ ವರದಿಗಾರರನ್ನ ಗುರುತಿಸಿ ಗೌರವಿಸಲಾಯಿತು.
ಸುದ್ದಿ ಟಿವಿಯಲ್ಲಿ ನನ್ನ ಪತ್ರಿಕೋದ್ಯಮ ವೃತ್ತಿ ಬದುಕು ಆರಂಭಿಸಿದ್ದೀನಿ. ಚಾನಲ್ ಸಂಪಾದಕರು ಶಶಿಧರ್ ಭಟ್ ಅವರು ಎಲ್ಲ ರೀತಿಯ ಅವಕಾಶ ಕೊಟ್ಟು ನಮಗೆ ರಿಪೋರ್ಟಿಂಗ್ ಆದರೆ ರಿಪೋರ್ಟಿಂಗ್, ಆ್ಯಂಕರಿಂಗ್ ಆದರೆ ಆ್ಯಂಕರಿಂಗ್, ಹಾಗೆ ಪ್ರೋಗ್ರಾಮ್ ಪ್ರೊಡ್ಯೂಸಿಂಗ್ ಎಲ್ಲ ರೀತಿಯ ಒಂದು ಅವಕಾಶ ಕೊಟ್ಟು ನಮ್ಮನ್ನು ಇಷ್ಟರ ಮಟ್ಟಿಗೆ ಬೆಳೆಸಿದ್ದಾರೆ. ಇವತ್ತು ನ್ಯೂಸ್ ಪೇಪರ್ ಅಸೋಸಿಯೇಷನ್ ಆಫ್ ಇಂಡಿಯಾದ ಒಂದು ರಾಜ್ಯ ಘಟಕ ನಮ್ಮನ್ನು ಗುರುತಿಸಿ ಈ ಒಂದು ಅವಾರ್ಡನ್ನು ಕೊಟ್ಟಿದೆ. ಈ ಸಂಸ್ಥೆಗೂ ನನ್ನ ಹೃತ್ಪೂರ್ವಕ ಧನ್ಯವಾದನ ಹೇಳ್ತಾ ಇದ್ದೀನಿ.
ಕಾರ್ಟೂನ್ ಪ್ರತಿಯೊಬ್ಬರನ್ನ ಬಹು ಬೇಗ ಸೆಳೆಯುವ ಒಂದು ಕಲೆ. ಮನರಂಜನೆಯ ಜೊತೆ ಜೊತೆಗೆ ಮಾಹಿತಿಯನ್ನ ನೀಡುವ ಮಾಧ್ಯಮ ಕೂಡ. ಯಾವುದೇ ಪತ್ರಿಕೆಗಳಲ್ಲೂ ಆ ದಿನದ ಬಿಸಿ ಬಿಸಿ ವಿಷಯವನ್ನ ಕಾರ್ಟೂನ್ ಮೂಲಕ ಬಿಂಬಿಸಲಾಗುತ್ತೆ. ಒಂದೇ ಒಂದು ಕಾರ್ಟೂನ್ ಅದೆಷ್ಟೋ ವಿಷಯಗಳನ್ನ ತಿಳಿಸಿಬಿಡುತ್ತೆ. ದಶಮಾನೋತ್ಸವ ಆಚರಿಸಿಕೊಳ್ತಾ ಇರೋ ಇಂಡಿಯಾ ಕಾರ್ಟೂನ್ ಗ್ಯಾಲರಿಯಲ್ಲಿ ಕಾರ್ಟೂನ್ ಫೆಸ್ಟ್ ಆಯೋಜಿಸಲಾಗಿತ್ತು. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಡಾಕ್ಟರ್ ಗಿರೀಶ್ ಕಾರ್ನಾಡ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಕಾರ್ಟೂನ್ ಎಕ್ಸಿಬಿಷನ್ನು ಮೇಯ್ನ್ ಏನಂದರೆ ಇದು ಇಂಟರ್ನ್ಯಾಷ್ನಲ್ದು ಇದೆ, ಇಂಡಿಯಾದು ಇದೆ. ಹಾಗಾಗಿ ಎಲ್ಲ ಕಾರ್ಟೂನಿಸ್ಟ್ಗಳು ಬಂದು ನೋಡೋಕ್ಕೆ ಇದು ಒಳ್ಳೆಯ ವೇದಿಕೆ. ಇನ್ನೊಂದೇನೆಂದರೆ ಕಲಿಯೋರಿಗೆ ಈ ಕಾರ್ಟೂನ್ಸಿಂದ ತುಂಬ ಅನುಕೂಲ. ಯಾಕೆಂದರೆ ನಾವಾದರೆ ಫೇಸ್ಬುಕ್ಕಲ್ಲಿ ಇಂಡಿಯನ್ಸ್ ಕಾರ್ಟೂನ್ಸ್ ನೋಡ್ತೀವಿ, ಇಲ್ಲ ಫಾರಿನ್ ಕಾರ್ಟೂನ್ಸ್ ನೋಡ್ತೀವಿ. ಆದರೆ ಇಲ್ಲಿ ಬಂದಾಗ ಅದೇ ವರ್ಕ್ನ ಒರ್ಜಿನಲ್ಲು ಸೈಜಲ್ಲಿ ನಾನು ನೋಡೋದ್ರಿಂದ ಅದು ಖುಷಿಯಾಗುತ್ತೆ. ಒಂದೇನೆಂದರೆ ಕಾರ್ಟೂನ್ ಅಂದರೆ ಬರೀ ಮ್ಯಾಟ್ರಲ್ಲ, ಬರೀ ಕಾರ್ಟೂನು ಡ್ರಾಯಿಂಗು ಅಲ್ಲ, ಎರಡನ್ನೂ ಮಿಕ್ಸ್ ಮಾಡಿ ಮಾಡೋದಿದೆಯಲ್ಲ, ತುಂಬ ಇದೆ.
ಉದಯೋನ್ಮುಖ ವ್ಯಂಗ್ಯಚಿತ್ರಕಾರರಿಗೆ ಕಲಿಕೆಯ ತಾಣವಾಗಿ ಮಾಹಿತಿ ಮತ್ತು ಪ್ರದರ್ಶನದ ಸ್ಥಳವಾಗಿರುವ ಭಾರತೀಯ ವ್ಯಂಗ್ಯಚಿತ್ರ ಸಂಸ್ಥೆ ದೇಶದ ಪ್ರಥಮ ಕಾರ್ಟೂನ್ ಗ್ಯಾಲರಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಎರಡು ಸಾವಿರದ ಏಳರಲ್ಲಿ ಆರಂಭವಾದ ಈ ಸಂಸ್ಥೆ ದೇಶ ವಿದೇಶಗಳಲ್ಲೂ ಫೇಮಸ್ ಆಗಿದೆ.
ಪ್ರತಿ ವರ್ಷ ಅವು ಒಂದು ದಿವಸ ನಿರ್ಧಾರ ಮಾಡಿಬಿಟ್ಟು ನಮ್ಮ ಆ್ಯನ್ಯುವಲ್ ಡೇ ಬಂದಾಗ ಎಲ್ಲ ಫಾರಿನ್ ಕಾರ್ಟೂನ್ಸು ಮತ್ತು ಇಂಡಿಯನ್ ಕಾರ್ಟೂನ್ಸು ಸೆಲೆಕ್ಟೆಡ್ ಬೆಸ್ಟ್ ಅವನ್ನು ನಾವಿಲ್ಲಿ ಎಕ್ಸಿಬಿಟ್ ಮಾಡಿ ಪ್ರಶಸ್ತಿ ವಿಜೇತರಿಗೆ ಇಲ್ಲಿ ಕರೆದುಬಿಟ್ಟು ಅವ್ರನ್ನ ನಾವು ಕ್ಯಾಶ್ ಪ್ರೈಸಸ್ಗಳನ್ನು ಕೊಟ್ಟು ಸರ್ಟಿಫಿಕೇಟ್ಗಳನ್ನು ಕೊಟ್ಟು ಅವ್ರನ್ನ ಬೆಂಬಲಿಸ್ತಾ ಇದ್ದು ಬಂದಿದ್ದೀವಿ.
ಇನ್ನು ಈ ಕಾರ್ಟೂನ್ ಗ್ಯಾಲರಿಯಲ್ಲಿ ನಲವತ್ತಾರು ಭಾರತೀಯ, ಐವತ್ತಾರು ವಿದೇಶಿ ವ್ಯಂಗ್ಯಚಿತ್ರಕಾರರ ಕಲಾಕೃತಿಗಳು ಇವೆ. ಇನ್ನು ಮಹಿಳಾ ವ್ಯಂಗ್ಯಚಿತ್ರಕಾರ್ತಿ ಮಾಯಾ ಕಾಮತ್ ಅವರ ಸ್ಮರಣಾರ್ಥ ಇಲ್ಲಿ ಪ್ರತಿ ವರ್ಷ ರಾಷ್ಟ್ರೀಯ ಮಟ್ಟದ ವ್ಯಂಗ್ಯಚಿತ್ರ ಸ್ಪರ್ಧೆ ನಡೀತಾ ಇದೆ. ಈ ಕಾರ್ಟೂನ್ ಎಕ್ಸಿಬಿಷನ್ ಜುಲೈ ಹದಿನೈದರವರೆಗೆ ಪ್ರದರ್ಶನಗೊಳ್ಳಲಿದೆ. ಫ್ಯಾಷನ್ ಲೋಕದಲ್ಲಿ ಮಾಡೆಲ್ ಆಗೋ ಕನಸು ಸಿಲಿಕಾನ್ ಸಿಟಿ ಹುಡುಗಿಯರಿಗೆ ಹೆಚ್ಚಾಗಿದೆ. ಆದರೆ ಅವರಿಗೆ ಸರಿಯಾದ ವೇದಿಕೆ ಸಿಕ್ಕಿರೋದಿಲ್ಲ. ಇಂತಹ ಫ್ಯಾಷನ್ ಲೋಕದಲ್ಲಿ ಮಾಡೆಲ್ ಆಗಬಯಸುವ ಹೊಸ ಮುಖಗಳಿಗೆ ಇಂದು ಲ್ಯಾಕ್ಮೆ ಕಂಪನಿಯಿಂದ ಆಡಿಷನ್ ನಡೆಸಲಾಯಿತು.
ಇದು ನನ್ನ first auditions Lakme Fashion Week. ನನ್ಗೆ ಅನ್ಸುತ್ತೆ ಅದೊಂದು ದೊಡ್ಡ ಪ್ಲ್ಯಾಟ್ಫಾರ್ಮ್. ತುಂಬ ಡಿಸೈನರ್ಸ್ ಮತ್ತು ತುಂಬ ಸೀನಿಯರ್ ಮಾಡೆಲ್ಸ್ನ ಮೀಟ್ ಮಾಡೋಕ್ಕೆ ನಮಗೊಂದು ಆಪರ್ಚುನಿಟಿ ಸಿಗೋ ಥರ.
ನಗರದ ಎಂಜಿ ರೋಡ್ನ ಹಯಾತ್ ಹೋಟೆಲ್ನಲ್ಲಿ ಲ್ಯಾಕ್ಮೆ ಪ್ರಾಡಕ್ಟ್ನ ಜಾಹೀರಾತಿಗಾಗಿ ನಡೆಸಿದ ಕಾಂಪಿಟೇಷನ್ನಲ್ಲಿ ಸುಮಾರು ಅರವತ್ಮೂರು ಮಾಡೆಲ್ಗಳು ಭಾಗವಹಿಸಿದ್ರು. ಆರು ಜನರನ್ನ ಅಂತಿಮವಾಗಿ ಸೆಲೆಕ್ಟ್ ಮಾಡಲಾಯಿತು. ಪ್ರಸಾದ್ ಬಿದ್ದಪ್ಪ ಸೇರಿದಂತೆ ಹಲವರು ತೀರ್ಪುಗಾರರಾಗಿದ್ರು.
ಬರೀ ಐದು ಹುಡುಗಿಯರನ್ನ ಸೆಲೆಕ್ಟ್ ಮಾಡ್ತಾ ಇರೋದು. ಅಂತೂ ಒಳ್ಳೆ ಟರ್ನ್ಔಟ್ ಬಂದಿದೆ. ಎಲ್ಲರೂ ಇಲ್ಲಿ ಟಾಪ್ ಮಾಡೆಲ್ಸ್ ಇದ್ದಾರೆ, ನ್ಯೂ ಮಾಡೆಲ್ಸು ಇದ್ದಾರೆ. ಅಂತೂ ಈ ವರ್ಷ ಅವರು ಒಂದು ತುಂಬ ಥಿನ್ ಟಾಲ್ ಬಾಡಿ ಬ್ಲಾಕ್ ನೋಡ್ತಾ ಇದ್ದಾರೆ. ಸೊ ಅವ್ರು ಏನೋ ಒಂದು ಸ್ಪೆಸಿಫಿಕ್ ಚಾಯ್ಸ್ ಇದೆ ಅವ್ರದ್ದು. ಸೊ ಇವಾಗ ಒಂದು ಐದು ಗರ್ಲ್ಸ್ ಶಾರ್ಟ್ ಲಿಸ್ಟ್ ಆಗುತ್ತೆ ಇವಾಗ.
ಒಟ್ನಲ್ಲಿ ಪ್ರಾಡಕ್ಟ್ಗಾಗಿ ನಡೆದ ಈ ರ್ಯಾಂಪ್ ವಾಕ್ ನೋಡುಗರ ಮನಸೆಳೀತು. ಆಯ್ಕೆಯಾದ ಬೆಡಗಿರು ಫುಲ್ ಖುಷಿಯಿಂದ ಬೀಗಿದ್ರು. ನಮ್ಮ ಮೆಟ್ರೋ ಮೊದಲ ಹಂತ ಕಾಮಗಾರಿ ಪೂರ್ಣಗೊಂಡು ಲೋಕಾರ್ಪಣೆಗೊಂಡಿದೆ. ರಾಜ್ಯ ರಾಜಧಾನಿ ಶಕ್ತಿ ಕೇಂದ್ರ ವಿಧಾನಸೌಧ ಆವರಣದಲ್ಲಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಉತ್ತರ ದಕ್ಷಿಣ ಮಾರ್ಗದ ಸಂಪಿಗೆ ರಸ್ತೆ ಯಲಚೇನಹಳ್ಳಿ ಮಾರ್ಗ ಉದ್ಘಾಟನೆ ಹಾಗೂ ಮೊದಲ ಹಂತ ಲೋಕಾರ್ಪಣೆ ಮಾಡಿದ್ರು. ಗ್ರೀನ್ ಲೈನ್ಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದ್ರೂ ಇಂದಿನಿಂದ ನಗರದ ನಾಲ್ಕು ದಿಕ್ಕಿನಲ್ಲಿ ಮೆಟ್ರೋ ಓಡಾಟ ನಡೆಸಲಿದ್ದು, ಮೆಟ್ರೋ ಪ್ರಯಾಣಿಕರ ಸಂಖ್ಯೆ ಎರಡೂವರೆ ಲಕ್ಷದಿಂದ ಐದು ಲಕ್ಷ ಆಗಲಿದೆ. ಇನ್ನು ನಮ್ಮ ಮೆಟ್ರೋಗೆ ಚಾಲನೆ ನೀಡಿ ಮಾತನಾಡಿದ ಪ್ರಣಬ್ ಮುಖರ್ಜಿ ಅವರು, ಇಪ್ಪತ್ತಾರು ಮೆಟ್ರೋಪಾಲಿಟನ್ ನಗರಗಳಲ್ಲಿ ಮೆಟ್ರೋ ಸೌಲಭ್ಯ ಕಲ್ಪಿಸಲು ಕೇಂದ್ರ ಸರ್ಕಾರ ಮುಂದಾಗಿರೋದು ಸ್ವಾಗತಾರ್ಹ ಎಂದರು.
To the people of this beautiful state. This speaks right now in eight big metropolitan cities. We are having metro projects thanks to Union Minister concerned, Sri M. Venkaiah. I also thank the Government of Karnataka, Government of India for launching this project.
And I particularly appreciate.
Delhi ನಂತರ ಪೂರ್ಣ ಪ್ರಮಾಣದ ಮೆಟ್ರೋ ಹೊಂದಿದ ಎರಡನೇ ನಗರ ಬೆಂಗಳೂರಾಗಿದೆ. ಎರಡನೇ ಹಂತದಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹಾಗೂ ವಿಶೇಷ ಮೆಟ್ರೋ ಝೋನ್ಗೆ ಸಂಪರ್ಕ ಕಲ್ಪಿಸುವ ಯೋಜನೆಯೂ ಸೇರಿದೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದರು.
The Bengaluru Metro Rail Project team has placed before the people of Bengaluru a world-class metro rail service. At the, as the entire north-south corridor from Nagasandra in the north to Yelachenahalli in the south is being made available, a large population along the stretch will be benefited with facilities for interchange at Kempegowda Majestic towards east or west. Thus, the city in all the four directions gets interconnected.
ಒಟ್ಟಿನಲ್ಲಿ ಬೆಂಗಳೂರಿನ ಬಹುನಿರೀಕ್ಷೆಯ ಮೊದಲ ಹಂತ ಲೋಕಾರ್ಪಣೆಯಾಗಿದ್ದು, ಇಂದಿನಿಂದ ನಾಲ್ಕು ದಿಕ್ಕಿನಲ್ಲಿ ಮೆಟ್ರೋ ಸಂಚಾರ ಮಾಡಲಿದೆ.
ನೋಡಿದ್ರಲ್ಲ, ಇದಾಗಿತ್ತು ಈ ವಾರದ ವೀಕ್ಲಿ ರೌಂಡ್ ಅಪ್. ಮುಂದಿನ ವಾರ ಇನ್ನಷ್ಟು ಭಿನ್ನ ವಿಭಿನ್ನ ಕಾರ್ಯಕ್ರಮಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಕೀಪ್ ವಾಚಿಂಗ್ suddi tv. ನಾವು ಸುಳ್ಳು ಹೇಳಲ್ಲ.